ಮತ್ತು ಸುಮಲತಾ ಮೇಡಮ್ ಅವರಿಗೆ ಶಕ್ತಿಯನ್ನು ತುಂಬಿರುವಂತಹ ಶ್ರೀಯುತ ರಾಕ್ಲೈನ್ ವೆಂಕಟೇಶ್ವರ್ ಅವರು ಉಪಸ್ಥಿತರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಅಂಬರೀಷ್ ಅವರ ಸೋದರರ ಮಗ ಆಗಿರುವಂತ ಮದನ್ ಅವರು ಉಪಸ್ಥಿತರಿದ್ದಾರೆ, ಅವರಿಗೂ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕೆ, ಭಾರತ್ ಮಾತಾ ಕೆ. ಜಗಮೆಚ್ಚಿದ ನಾಯಕ ನರೇಂದ್ರ ಮೋದಿ ಅವರಿಗೆ, ಜಗಮೆಚ್ಚಿದ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಭಾರತ್ ಮಾತಾ ಕೆ, ಭಾರತ್ ಮಾತಾ ಕೆ. ಭಾರತೀಯ ಜನತಾ ಪಕ್ಷದ ಬಾವುಟವನ್ನ ನೀಡೋದ್ರ ಮುಖಾಂತರವಾಗಿ ಮಂಡ್ಯ ಜಿಲ್ಲೆಯ ಮಂಡ್ಯ ಲೋಕಸಭಾ ಕ್ಷೇತ್ರದ ಸಂಸದರಾಗಿರುವಂತ ಶ್ರೀಮತಿ Sumalatha Ambarish ಅವರು ಅಧಿಕೃತವಾಗಿ ಇವತ್ತು ಭಾರತೀಯ ಜನತಾ ಪಕ್ಷವನ್ನ ಸೇರ್ಪಡೆಗೊಂಡಿದ್ದಾರೆ. ಅವರಿಗೆ ಭಾರತೀಯ ಜನತಾ ಪಕ್ಷದ ಪರವಾಗಿ ಮತ್ತೊಮ್ಮೆ ಹೃತ್ಪೂರ್ವಕವಾಗಿರುವಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದರಾಗಿರುವಂತಹ ಶ್ರೀ ಎಸ್ ಶಿವರಾಮನಗೌಡರು ಅವರು ಸೇರ್ಪಡೆಗೊಂಡಿದ್ದಾರೆ. ಅವರಿಗೂ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ. ಇನ್ನು ಅವರೊಟ್ಟಿಗೆ ಭಾರತೀಯ ಜನತಾ ಪಕ್ಷವನ್ನ ಸೇರ್ಪಡೆಗೊಂಡಿರುವಂತಹ ಎಲ್ಲ ನಾಯಕರುಗಳಿಗೆ, ಸೇರಿಕೊಂಡಿರುವಂತಹ ಎಲ್ಲ ನಾಯಕರುಗಳಿಗೆ ಭಾರತೀಯ ಜನತಾ ಪಕ್ಷದ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕೆ, ನರೇಂದ್ರ ಮೋದಿ ಅವರಿಗೆ, BS Yediyurappa ನವರಿಗೆ, ಭಾರತ್ ಮಾತಾ ಕೆ, ಭಾರತ್.
ಫೋಟೋಗ್ರಾಫರ್ ಕೂತ್ಕೊಳ್ಳಿ, ಫೋಟೋಗ್ರಾಫರ್ ಕೂತ್ಕೊಳ್ಳಿ, ಒಂದು ನಿಮಿಷ ಹಾಗೆ ಇಟ್ಕೊಂಡಿರಿ.
ನಿಮ್ಮ ಫೋಟೋಗ್ರಾಫರ್ಸ್ ಮುಗಿದ ತಕ್ಷಣ ಕುತ್ಕೊಳ್ಳಿ ಕೆಳಗಡೆ, ವಿಡಿಯೋದವ್ರು ತಗೊಳ್ಳೋದಿದೆ, ದಯವಿಟ್ಟು ಕುತ್ಕೊಳ್ಳಿ.
ಫೋಟೋಗ್ರಾಫರ್ ಕೂತ್ಕೊಬಿಡಿ, ಕೂತ್ಬಿಡಿ, ಫೋಟೋಗ್ರಾಫರ್ ಕೂತ್ಕೊಳ್ಳಿ. ಚಂದ್ರು ಸೈಡಿ ಬಾ, ಸೈಡಿ ಬನ್ನಿ.
ಫೋಟೋಗ್ರಾಫರ್ಸ್ಗಳು ಕುತ್ಕೊಳ್ಳಿ ಕೆಳಗಡೆ, ಕೆಳಗಡೆ ಕುತ್ಕೊಳ್ಳಿ ಫೋಟೋಗ್ರಾಫರ್.
ಫೋಟೋಗ್ರಾಫರ್ ಕೂತ್ಕೊಳ್ಳಿ, ದಯಮಾಡಿ ಕೂತ್ಕೊಳ್ಳಿ. ಸ್ವಲ್ಪ ಫ್ಲಾಗ್ ಎತ್ತಿಡಿ, ಸ್ವಲ್ಪ ಫ್ಲಾಗ್.
ದಯವಿಟ್ಟು ಫೋಟೋಗ್ರಾಫರ್ಸ್ಗಳು ಕೆಳಗಡೆ ಕುತ್ಕೊಳ್ಬೇಕಾಗಿ ವಿನಂತಿ.
ರಾಧಾಮೋಹನ್ ಜಿ ಫ್ಲಾಗ್ ತೋಡ ಉಪ್ಪರ್,
ಹಿಂದ್ಗಡೆ ವಿಡಿಯೋಗ್ರಾಫರ್ಸ್ಗಳಿಗೆ ಸ್ಥಳಾವಕಾಶ ಮಾಡಿಕೊಡಬೇಕು.
ಜೆಂಡಾ ಉಪ್ಪರ್.
ದಯವಿಟ್ಟು ಎಲ್ಲ ಫೋಟೋಗ್ರಾಫರ್ಸ್ಗಳು ಕೆಳಗಡೆ ಕುತ್ಕೊಳ್ಬೇಕಾಗಿ ವಿನಂತಿ. ಬೋಲೋ ಭಾರತ್ ಮಾತಾ ಕೆ, ಭಾರತ್ ಮಾತಾ ಕೆ. ಜಗಮೆಚ್ಚಿದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಭಾರತ್ ಮಾತಾ ಕೆ.